ಹುಣಸೂರು ಹನುಮಂತೋತ್ಸವ ಸಮಿತಿ, ಅಂಜನಾದ್ರಿ ಚಾರಿಟೇಬಲ್ ಟ್ರಸ್ಟ್ ಹಾಗೂ ಹಿಂದೂಪರ ಸಂಘಟನೆಗಳ ವತಿಯಿಂದ ಡಿಸೆಂಬರ್ 24ರಿಂದ 26ರವರೆಗೆ 3 ದಿನಗಳ ಕಾಲ 29ನೇ ಹನುಮ ಜಯಂತಿಯನ್ನು ನಗರದಲ್ಲಿ ಅದ್ದೂರಿಯಾಗಿ ಆಚರಿಸಲಾಗುವುದೆಂದು ಸಮಿತಿಯ ಅಧ್ಯಕ್ಷ ವೆಂಕಟನಾರಾಯಣ್ ದಾಸ್ ತಿಳಿಸಿದ್ದಾರೆ. ಹುಣಸೂರು ನಗರದ ಪತ್ರಕರ್ತರ ಭವನದಲ್ಲಿ ಹನುಮಂತೋತ್ಸವ ಕಾರ್ಯಕ್ರಮದ ಪೋಸ್ಟರ್ ಬಿಡುಗಡೆಗೊಳಿಸಿ ಮಾತನಾಡಿದ ಅವರು, ಅಂದು ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಮೆರವಣಿಗೆಯಲ್ಲಿ ಮೂರ್ತಿಯನ್ನು ಕರೆತಂದು ಮುನೇಶ್ವರ ಕಾವಲು ಮೈದಾನದಲ್ಲಿ ಪ್ರತಿಷ್ಠಾಪಿಸಲಾಗುವುದು. ಡಿಸೆಂಬರ್ 26ರಂದು ಬೆಳಗ್ಗೆ ರಂಗನಾಥ ಬಡಾವಣೆಯಿಂದ ಹೊರಟು ಪ್ರಮುಖ ರಸ್ತೆಗಳ ಮೂಲಕ ಭವ್ಯ ಮೆರವಣಿಗೆ ಸಾಗಲಿದೆ. ಮೆರವಣಿಗೆಯಲ್ಲಿ 25,000ಕ್ಕೂ ಹೆಚ್ಚು ಹನುಮ ಭಕ್ತರು ಭಾಗವಹಿಸುವ ನಿರೀಕ್ಷೆ ಇದೆ ಎಂದರು. ಶ್ರೀರಾಮ ಸೇನೆ ಜಿಲ್ಲಾಧ್ಯಕ್ಷ ಅನಿಲ್ ಮಾತನಾಡಿ, ಮೆರವಣಿಗೆಯಲ್ಲಿ ಯಾವುದೇ ರಾಜಕಾರಣಿಗಳಿಗೆ ಹನುಮ ಜಯಂತಿಯಲ್ಲಿ ಮೆರೆಸದೆ, ಜೈಕಾರ ಹಾಕದೆ ಶ್ರೀ ಜೈ ಹನುಮಂತನಿಗೆ ಮಾತ್ರ ಜೈಕಾರ ಹಾಕಿ ಯಶಸ್ವಿಗೊಳಿಸಿ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕೆಂದರು.
ಅಂಜನಾದ್ರಿ ಚಾರಿಟಬಲ್ ಟ್ರಸ್ಟ್ ಮತ್ತು ಹನುಮಂತೋತ್ಸವ ಸಮಿತಿ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ 24/12/23 ರಿಂದ 26/12/2023ರವರೆಗೆ ಹನುಮ ಜಯಂತಿ ಒಂದು ಕಾರ್ಯಕ್ರಮನ ಕೂಡ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನ ಕೋರ್ತಾ, ಈ ಒಂದು ಏನು 24ರಿಂದ 26ರವರೆಗೆ ಕಳೆದ ವರ್ಷದಂತೆ, ಅಂದ್ರೆ ಸುಮಾರು ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಿಮಗಳ ಸಹಕಾರ ಬಹಳ ಮುಖ್ಯ. ಯಾಕಂತಂದ್ರೆ ಏನು ಪ್ರಚಾರ ಮಾಡ್ತೀರಾ, ಈ ಪ್ರಚಾರದ ಮುಖಾಂತರವಾಗಿ ನಮ್ಮ ಏನು ಉಪವಿಭಾಗ ಇದೆ, ಕೆ ಆರ್ ನಗರ, ಪಿರಿಯಾಪಟ್ಟಣ, ಕೋಟೆ ಮತ್ತೆ ಮೈಸೂರು ಇತ್ಯಾದಿ ಎಲ್ಲಾ ತಾಲೂಕುಗಳಿಂದ ಬರುವಂತದಕ್ಕೆ ಪ್ರಚಾರ ಬಹಳ ಮುಖ್ಯ. ಹೀಗಾಗಿ ನಾನು ಕೂಡ ನಮ್ಮ ಸಮಿತಿಯವರು ಕೂಡ ವಿನಂತಿ ಮಾಡೋದೇನೆಂದ್ರೆ, ತಾವು ಕೂಡ ಏನು 24ನೇ ತಾರೀಕು ಮತ್ತು 25, 26 ಈ 3 ದಿನಗಳ ಒಂದು ಕಾರ್ಯಕ್ರಮಕ್ಕೆ ತಾವು ಎಲ್ಲ ಒಂದು ಒಳ್ಳೆ ಉತ್ತಮ ರೀತಿಯ ಒಂದು ಪ್ರಚಾರವನ್ನ ಕೊಟ್ರೆ ನಮ್ಮ ಹನುಮ ಜಯಂತಿ ಬಹಳ ಅದ್ದೂರಿಯಾಗಿ ಆಗ್ತಾ ಇದೆ.
ಸುದ್ದಿಗೋಷ್ಠಿಯಲ್ಲಿ ನಗರಸಭೆ ಸದಸ್ಯ ಹಾಗೂ ನಗರ ಬಿಜೆಪಿ ಅಧ್ಯಕ್ಷ, ಸಮಿತಿ ಖಜಾಂಚಿ ಗಣೇಶ್ ಕುಮಾರ್ ಸ್ವಾಮಿ, ಸದಸ್ಯರಾದ HY Mahadev, Girish, Deepu, Chandramouli, ವಕೀಲ ಸುಧಾಕರ್ ಉಪಸ್ಥಿತರಿದ್ದರು. TV one news, Sampath Kumar, Hunsur.